ಎಲ್ಲರಿಗೂ ದಾರಿ ಬೀಳ್ತದ, ವಿಷಯ ಹೇಳ್ಬೇಕಲ್ಲ, ವಿಷಯ ಪ್ರಸ್ತಾಪ ಮಾಡ್ಲಾರ
ಪವಿತ್ರ ಆಗತ್ತ. ಆ ತರ ಗೊತ್ತಿಲ್ಲ, ಇದು ಮಾಡ್ಯಾರ, ಕಟ್ ಮಾಡ್ಯಾರಿ.
ಅದನ್ನ ಹೇಳ್ರಿ, ಅದನ್ನ ವಿಷಯ ಹೇಳ್ರಿ.
ಅದಕ್ಕ
ವಿಷಯ ಹೇಳ್ದ ನೀವು ಇಲ್ಲಿ ಹಿಂಗ್ ಎಂಡಿ ಹಾಕಿದ್ರೆ ಆಗಲ್ಲ. ವಿಷಯ ಹೇಳ್ಬೇಕು.
ಯಾರಿಗೂ ಹಾಕತ್ತಿಲ್ಲ, ಯಾರಿಗೇನು ಮಾಡಾಕತ್ತಿಲ್ಲ.
ಅಲ್ಲ, ವಿಷಯ ಹೇಳಿದ್ರೆ ಗೊತ್ತಾಗತ್ತಲ್ರಿ. ವಿಷಯ ಬೇಕಲ್ಲ, ವಿಷಯ ಪ್ರಸ್ತಾಪ ಆಗ್ಬೇಕಲ್ಲ.
ವಿಷಯ ಅಲ್ಲ, ವಿಷಯ ಕರ್ನಾಟಕ ದೇಶದ ಜನತೆಗೆ ಗೊತ್ತೈತಿ ವಿಷಯ.
ಅಲ್ಲ, ನೀವು ಎದಕ್ ಮಾಡಕತ್ತೀರ ಅಂತ ಹೇಳಾರ, ನಮಗೂ ಗೊತ್ತೈತೆ ಅದ್ರ ಬಗ್ಗೆ. ನಮ್ ಸಾಹೇಬ್ರು ಆಗ್ರಹ ಮಾಡ್ಯಾರ, ಅದ್ರ ಬಗ್ಗೆ ಆಗ್ರಹ ಮಾಡ್ಯಾರ.
ಯಾರೇ ಆಗ್ರಹ ಯಾವಾಗ ಮಾಡ್ಯಾರ, ಯಾವಾಗ ಮಾಡ್ಯಾರ? ಆಗ್ರಹ ಯಾವಾಗ ಆಗೈತಿ?
ಹಾಗೆ ನೀವು ವಿಷಯ ಹೇಳ್ಬೇಕಲ್ಲ,
ಆಗ್ರಹ ಯಾವಾಗ ಆಗೈತಿ?
ವಿಷಯ ಹೇಳಾರ ನೀವು ಮಾತಾಡ್ಕೇರಿ ಈ ತರ ಮಾಡಿದ್ರ ಅದು ಸರಿ.
ಯಾರು
ಅದ್ರ ಬಗ್ಗೆ ಎಲ್ಲರಿಗೂ ಕರುಣೆ ಇರ್ತೈತೆ ಅದ್ರ ಬಗ್ಗೆ.
ಅಪವಿತ್ರ ಸರ್ಕಾರಕ್ಕೆ ಪವಿತ್ರ ಮಾಡಾಕತ್ತೀವಿ ಅಷ್ಟೇ.
ಪವಿತ್ರ ಮಾಡಾಕತ್ತೀವಿ ಅಷ್ಟೇ.
ಅಪವಿತ್ರ ಸರ್ಕಾರ ಐತಲ್ಲ, ಇದನ್ನ ಪವಿತ್ರ ಮಾಡಾಕತ್ತೀವಿ.
ಪವಿತ್ರ ಮಾಡಾಕತ್ತೀವಿ. ನಿಮ್ ಶಾಸಕರು ಏನ್ ಮಾಡಾಕತ್ತಾರ? ಯಾರಿಗೆ ಎದ್ರ ಬಗ್ಗೆ ಏನ್ ಮಾತಾಡತ್ತಾರ?
ಈ ಪವಿತ್ರನ
ಇರ್ಲಿ ಇರ್ಲಿ ಇರ್ಲಿ, ನೀವು ಮಾಡೋದು ನನಗೂ ಗೊತ್ತಿರ್ತೈತೆ ಅದು. ಇರ್ಲಿ, ನಾನ್ ಮಾಡ್ಬಾರ್ದು ಅಂತ ಏನಾಕತ್ತಿಲ್ಲ ನಿಮ್ಗ.
ಏನ್ ಮಾಡಾಕತ್ತೀರಿ? ಪವಿತ್ರ ಮಾಡಾಕತ್ತೀವಿ.
ಹಂಗ ಇದು ಹೊಲಸ, ಹಂಗ ಇದು ಹೊಲಸ ಅನ್ನಂಗ ಆಯ್ತು.
ಸಂಕ್ರಾಂತಿ ಐತಿ, ಸಂಕ್ರಾಂತಿ ದಿನ
ಹೊಲಸ್ ಅನ್ನಕತ್ತಿಲ್ಲ
ಇದು ನಿಮ್ಗೆ
ಪವಿತ್ರ ಮಾಡಾಕತ್ತೀವಿ.
ಯಾರು, ಇಲ್ಲಿ ಯಾರು ಹೊಲಸ್ ಅನ್ನಕತ್ತಿಲ್ರಿ.
ಹೊಲಸ ಅನ್ನಂಗ ಆಯ್ತು ನಿಮ್ಗ.
ಇದು ಹೊಲಸ್ ಅನ್ನಕತ್ತಿಲ್ಲ ಯಾರು ನಿಮ್ ಅಲ್ರಿ, ಹೊಲಸ್ ಅನ್ನಕತ್ತಿಲ್ಲ ಯಾರು.
ಮತ್ತೆ ಹೆಂಗ್ ಅನ್ನಕತ್ತೀರಿ?
ನಿಮ್ ಬಾಯಿಲೆ ನೀವೇ ಹೇಳ್ಕೊಳಕತ್ತಿರ ಅದನ್ನ.
ನಿಮ್ ಕಾಣಕತ್ತಿದ್ದ ಅದೇ ಹೊಲಸ ನೀವು ಹೊಲಸ ಅಂದ್ರ ಆತೈತಿ.
ಯಾರು ಅಲ್ರಿ ಇದು ಹೆಂಡಿ ಪವಿತ್ರ ಅದು ನಮಗೂ
ನಾವೇನ್
ಅದಕ್ಕ
ಗೊತ್ತೈತ ಅದನ್ನ.
ಮಾಡಾಕತ್ತೀವಿ?
ಪವಿತ್ರ ಐತೈತಿ. ಮತ್ತ ಅದಕ್ಕ ಸಾರ್ಸಾಕತ್ತೀವಲ್ಲ ನಿಮ್ಮ ಪವಿತ್ರ ಇರೋ ನಿಮ್ ಸರ್ಕಾರ ಏನೈತಿ ಪವಿತ್ರ ಮಾಡ್ಲತ್ತೆ ಸಾರ್ಸಾಕತ್ತೀವಲ್ರಿ.
ಹೋಗದ ಎಲ್ಲ ಇದು ಮಾಡಾಕತ್ತೀವ್ರಿ.
ಆ ಕೆಚ್ಚಲಾಕ್ ಒಯ್ದಂತವನ್ನ ಅರೆಸ್ಟ್ ಮಾಡಬೇಕು. ಈ ಕಾಂಗ್ರೆಸ್ ಸರ್ಕಾರ ಅಂತವ್ರನ್ನ ರಕ್ಷಣೆ ಮಾಡಬಾರ್ದು. ಈ ಸ್ಥಳೀಯವಾಗಿ ಶಾಸಕರು ಕೂಡ ಇದ್ರ ಬಗ್ಗೆ ಒಂದು ಕೂಡ ಚಕಾರ ಎತ್ತಿಲ್ಲ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅದಕ್ಕೆ ನಾವು ರೈತರು ಈ ಒಂದು ದುಷ್ಕೃತ್ಯ ಮಾಡಿದಂಥವನ್ನ ಅರೆಸ್ಟ್ ಮಾಡಿ ತಕ್ಕ ಶಿಕ್ಷೆ ಆಗ್ಬೇಕು ಅಂತೇಳಿ ನಾವು ಶಾಸಕರಿಗೆ ಮನವಿ ಕೊಡಕ್ಕೆ ಬಂದಿದ್ವಿ. ಶಾಸಕರು ಇಲ್ಲಿ ಗೌರ್ಮೆಂಟ್ ಆಫೀಸ್ ಯಾವುದೂ ಇಲ್ಲ, ಅವ್ರ ಖಾಸಗಿ ನಿಲಯಕ್ಕೆ ಬಂದಿದ್ವಿ. ಅದು ಕೊಡೋಕೆ ಬಂದಾಗ ನಮ್ಮ ಪೊಲೀಸ್ ಆರಕ್ಷಕರು ಈ ತರ ನೀವು ಮಾಡ್ಬೇಕಾದ್ರೆ ನಮ್ಮ ಮನವಿ ಕೊಡ್ಬೇಕಂತ ಅವ್ರು ಹೇಳಿದ್ರು. ಸರ್ ಹಂಗಲ್ಲ, ನಮ್ಮ ಪರ್ಮಿಷನ್ ತಗೋಬೇಕಂತ ಹೇಳಿದ್ರು. ಸರ್ ಹಂಗಲ್ಲ, ನಾವು ಮನವಿ ಕೊಡಕ್ ಬಂದಿದ್ವಿ, ಪ್ರತಿಭಟನೆ ಮಾಡಕ್ ಬಂದಿಲ್ಲ. ರೈತರು ನಾವು ಏನು ಆ ಗೋವು ಎಲ್ಲರಿಗೆ ಹಾಲು ಕೊಡುತ್ತೆ, ಪ್ರತಿಯೊಬ್ಬರು ತಾಯಿ ಹಾಲು ಹೇಗೆ ಕುಡಿತೀವೋ ಹಾಗೆ ಗೋವಿನ ಹಾಲು ಕೂಡ ಪ್ರತಿಯೊಬ್ಬರು ಕುಡಿತೀವಿ. ಆ ಗೋವಿನ ಮಹತ್ವ ಅನ್ನೋದು ಏನು ಅನ್ನೋದು ಈ ಶಾಸಕರಿಗೆ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ದಪ್ಪ ಚರ್ಮ ಸರ್ಕಾರಕ್ಕೆ ಇದು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾವು ಇದನ್ನ ಅವ್ರಿಗೆ ಮನವಿ ಮಾಡಕ್ ಬಂದಿದ್ವಿ. ಹಾಗಾಗಿ ಇಲ್ಲಿ ಆರಕ್ಷಕರು ನಮ್ಗೆ ಅವಕಾಶ ಕೊಟ್ಟಿಲ್ಲ. ದಯಮಾಡಿ ನಾವು ಈಗಲಾದ್ರು ಕೈ ಮುಡಿ ಕೇಳ್ಕೊಂತೀವಿ, ಶಾಸಕರು ಇದ್ರ ಬಗ್ಗೆ ಏನು ಹೇಳ್ತಾರ ಅನ್ನೋದು ನಾವು ಕಾಯ್ತಾ ಇದೀವಿ. ಏನು ಅವ್ರಿಗೆ ಪ್ರತಿಕ್ರಿಯೆ ಕೊಡ.
ಸಾಹೇಬ್ರ, ಎಂಡಿ ಒಗದಿಲ್ಲ, ಎಂಡಿ ಒಗದಿಲ್ಲ, ಎಂಡಿ ಒಗದ್ರಾಗತ್ತೆ ಸಾರಿಸ್ಬೇಕಂತ ಒಂದ್ ಇದು ಮಾಡ್ತೀವಿ ಸರ. ಸರ ಸಾರಿಸಿ ಸರ, ಒಂದ್ ನಿಮಿಷ ಕೇಳ್ರಿ ಇಲ್ಲಿ ಸಾಹೇಬ್ರ. ಒಂದ್ ನಿಮಿಷ ಸುಮ್ಮನೆ ನಮ್ಮನ್ನ ಹೇಳ್ತಾರೆ
ಏ ಒಬ್ರು ಹೇಳ್ರಿ, ಒಬ್ರು ಹೇಳ್ರಿ, ಒಬ್ರು ಹೇಳ್ರಿ.
ಸಾಹೇಬ್ರ. ಸಾಹೇಬ್ರ, ಸಾಹೇಬ್ರ, ಇಲ್ಲಿ ಕೇಳ್ರಿ ಇಲ್ಲಿ. ನಾವು ಬಂದಿದ್ದು ಅದಕ್ಕಲ್ರಿ. ನಾವೇನ್ ಮಾಡ್ತೀವಿ ಅಂದ್ರೆ ಹಿಂದೂ ಸಂಸ್ಕೃತಿ ಪ್ರಕಾರ ಸಂಕ್ರಾಂತಿ ಹಬ್ಬ ಈ ಗೋಮಾತೆಯ ಮಣ್ಣು ಕೆತ್ತಲಕ್ ಹೋದ್ರು ಸರ್ಕಾರ ಏನು ಗಮನ ಮಾಡ್ಲಿಲ್ಲ. ಶಾಸಕರ ಮನಿ ಮುಂದ ನಾವು ಹಿಂಗ್ ಸಾರಿಸಿ ರಂಗೋಲಿ ಓದ್ ಹೋಗ್ಬೇಕು ಅನ್ನೋದು ನಮ್ದು. ಎದಕ್ಕಂತಂದ್ರ ನಾವು ಹಿಂದೂ ಧರ್ಮದ ಪ್ರಕಾರ ನೀವು ಒಂದ್ ದಿವಸ ದನಿ ಎತ್ತವಲ್ರಿ ಅನ್ನೋ ಇದ್ರಾಗ ಕೆಚ್ಚಲ್ಕ್ ಹೋದ್ರು. ಅದಕ್ಕೆ ಇವತ್ತಿನಿಂದ ಇದ್ರಾಗರ ನೀವಂತ ಮಾಡಿಲ್ಲ, ನಾವರ ಮಾಡ್ತೀವಿ, ನೀವು ಪಾವನ ಆಗ್ರಿ ಅಂತ ಹೇಳಿ ಹೋಗಕ್ ಬಂದಿತ್ತು ಇಷ್ಟೇ. ನಾವ್ ಮತ್ತೇನು ಬಾಯ್ ಮಾಡೋದಿಲ್ಲ, ಏನು ಇಲ್ರಿ.
ಕ್ರಮ ಕೈಗೊಂಡೈತಿಲ್ಲ ಅದಕ್ಕೆ ಆರೋಪಿ ಅರೆಸ್ಟ್.
ಬಿಹಾರ್ದವ್ರು ಪಾಪ ಬಿಹಾರ್ದವ್ರು ಹಾಕ್ಯಾರ. ಅವ ಇಲ್ಲಿ ಅವ್ರನ್ನ ಮಾಡ್ಕೇಸಿ ಬಿಹಾರದವ್ರನ್ನ ಹಾಕಿದ್ರೆ ಹೆಂಗ ಸರ್? ಆಯ್ತ್, ಅಲ್ಲ, ಬಿಹಾರದವ್ರನ್ನ ಹಾಕೇಸಿ ಇಲ್ಲಿ ಅವ್ರನ್ನ ಮುಚ್ಚಾಕಿದ್ರೆ ಏನ್ ಹೇಳುದು ಸರ್? ಆಯ್ತ್ ಬಿಡ್ ಸರ್, ಆಯ್ತ್ ಸರ, ನಾವು ಆಯ್ತ್ ಅಲ್ಲಿ ಗಾಡಿ ಹಚ್ಚಿ ಗಾಡಿ ತಗೊಂಡ್ ಹೋಗ್ತೀವಿ ಸರ್. ಗಾಡಿಗಳು ಅದಾವ ಎಲ್ಲವೂ, ಗಾಡಿ ವಸ್ತು ನಮ್ಮ ಅದಾವು, ಗಾಡಿ ಹಚ್ಕೋತೀವಿ
ಮಾಡ್ರಿ. ಅಲ್ಲಿ ಹೆಂಡಿ ಅವ ಹಾಕಿದ ನಮ್ಗೆ ಅರೆಸ್ಟ್ ಮಾಡ್ರಿ.
ಸರ. ಯಾರ ಮೇಲೆ ಅರೆಸ್ಟ್ ಪರೆಸ್ಟ್ ಆದ್ರೆ ಏನೂ ಇಲ್ಲ ಸರ್. ನಾವು ಸಾರ್ಸಾಕ್ ಬಂದಿದ್ದು, ಎಲ್ಲಾರು ಸೇರಿ ಬಂದಿವಿ.
ಹಂಗೆ ಹಂಗ ಹಂಗೆ ಇದು ಏನ್ ನಿಮ್ ಮನೆಗೆ ಬಂದಂಗ ಮಾಡ್ತೀರಿ ನೀವು?
ಹಂಗ್ಯಾಂಗ ಇದಾಗ ಬಿಡ್ರಿ ಸರ್. ನೀವ್ ಹೇಳಿದ್ರಿ ಮಾತು ಹೊಂಟಿಲ್ಲ ಸರ್. ನಾವು ನೀವ್ ಹೇಳಿದ್ರೆ ಮಾತು ಹೊಂಟಿಲ್ಲ.
ಮಂದಿಗೆ ಯಾರು ಗೊತ್ತಲ್ಲ
ಯಾರಿಗೆ ಹೇಳಿದ್ರೆ ನಮ್ ಏನಾಗುದಿಲ್ರಿ, ಹೆಚ್ಚ ಕಮ್ಮಿ ಏನಾಗತ್ರಿ?
ಯಾಕೆ ಜವಾಬ್ದಾರಿ?
ಅದೇನ್ ನಾವ್ ಜಗಳಕ್ ಬಂದಿವಿ ಸರ್?
ಯಾಕ ಅವ್ರ ಮನೆಗೆ ಹೋಗ್ತೀವಿ ಅಂದ್ರ
ಜಗಳಕ್ ಬಂದಿವಿ ಸರ್? ಏ ಹೆಂಗ್ರಿ ಸರ್?
ಹಂಗ ಶಾಸಕರಲ್ಲಿ ಇರ್ತಾರ, ಅದ್ರ ಹೇಳ್ತಾರ, ಅಲ್ಲೇ ಹೋಗ್ತೀವಿ ನಾವು.
ಎಲ್ ಬಿಡ ಸಂಜು, ಹೇಳಿ ಬಿಡು ಈಗ. ಆಯ್ತು ಬಿಡಿ ಸರ, ಹೊಂಟಿವಿ ಬಿಡ್ರಿ ಸರ. ಬಿಡು ಸಂಜು, ಹೇಳಿ ಬಿಡಿ ಸರ. ಈಗ ನೀವ್ ಹೇಳಿರಿ, ನಾವ್ ಹೊಂಟಿವಿ ಸರ, ಬಿಡ್ರಿ, ನಮ್ ಗಾಡಿ ಎಲ್ಲ ತಗೊಂಡ್ ಹೋಗ್ತೀವಿ. ಆಯ್ತ ನೋಡಿ, ಆಯ್ತ ಸರ್. ಇಲ್ಲ, ಒಬ್ರಲ್ಲ, ಹೊಸ ಗಾಡಿ ಅದ ಇಲ್ಲಿ. ಏ ಬರ್ರಿ, ನಿಮ್ ಗಾಡಿ ತಗೋಬರ್ರಿ, ಗಾಡಿ ತಗೋಬರ್ರಿ. ನಾವು ಪ್ರತಿಭಟನೆ ಮಾಡ್ತೀವಿ. ಇಲ್ಲ ಸರ್,
ತಿರ್ಗಿ
ಕೊಡಕ್ ಅವಕಾಶ ಕೊಡ್ರಿ.
ನಾವ್ ಯಾವ್ದು ಹಾನಿ ಮಾಡಿಲ್ಲ. ಕೇಳ್ರಿ, ನಾವ್ ಹೇಳ್ತಾ ಇರೋದು ನಮ್ ಕಲಿದೆ.
ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋಮಾತೆ ಕತ್ತಲನ್ನು ಕೊಯ್ದಿರುವಂತ ಭ್ರಷ್ಟಾಚಾರಿಗೆ, ಗೋಮಾತೆ ಕತ್ತಲನ್ನು ಕೊಯ್ದ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಗೋ ರಕ್ಷಣೆ ಮಾಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ತಾಲಿಬಾನ್ ಧೋರಣೆ ತೋರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಗೋಮಾತೆ ಕತ್ತಲನ್ನು ಕೊಯ್ದಿರುವಂತ ಸರ್ಕಾರಕ್ಕೆ,
ಗೋ ರಕ್ಷಣೆ ಮಾಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಬಲ ಭಾರತ್ ಮಾತಾ ಕಿ,
ಸರ್ಕಾರಕ್ಕೆ,
ಏನಾಗಲ್ಲ, ಇದು ದಾರಿ ದೀಪ ಇದು. ಎಲ್ಲರಿಗೂ ದಾರಿ ದೀಪ ಇರ್ತದ.
ಪವಿತ್ರ
ವಿಷಯ ಹೇಳ್ಬೇಕಲ್ಲ, ವಿಷಯ ಪ್ರಸ್ತಾಪ ಮಾಡ್ಲಾರ
ಆ ಸ್ಥಳ ಗೊತ್ತಿಲ್ಲ, ಇದು ಮಾಡ್ಯಾರ, ಕಟ್ ಮಾಡ್ಯಾರಿ.
ಅದನ್ನ ಹೇಳ್ರಿ, ಅದನ್ನ ವಿಷಯ ಹೇಳ್ರಿ.
ಅದಕ್ಕೆ
ವಿಷಯ ಹೇಳ್ದಂಗ ನೀವು ಇಲ್ಲಿ ಹಿಂಗ್ ಎಂಡಿ ಹಾಕಿದ್ರೆ ಆಗಲ್ಲ. ವಿಷಯ ಹೇಳ್ಬೇಕಲ್ಲ.
ಎಣ್ಣೆ ಹಾಕತ್ತಿಲ್ಲ, ಯಾರಿಗೂ ಮಾಡಕತ್ತಿಲ್ಲ.
ಅಲ್ಲ, ವಿಷಯ ಹೇಳಿದ್ರೆ ಗೊತ್ತಾಗತ್ತಲ್ರಿ. ವಿಷಯ ಬೇಕಲ್ಲ, ವಿಷಯ ಪ್ರಸ್ತಾಪ ಮಾಡ್ಬೇಕಲ್ಲ.
ವಿಷಯ ಅಲ್ಲ, ವಿಷಯ ಕರ್ನಾಟಕ ದೇಶದ ಜನತೆಗೆ ಗೊತ್ತೈತಿ ವಿಷಯ.
ಅಲ್ಲ, ನೀವು ಎದಕ್ ಮಾಡಕತ್ತೀರ ಅಂತ ಬೇಕಲ್ಲ.
ನಿಮ್ಗೆ
ನಮಗ್ ಗೊತ್ತೈತ ಅದ್ರ ಬಗ್ಗೆ. ನಮ್ ಸಾಹೇಬ್ರು ಆಗ್ರಹ ಮಾಡ್ಯಾರ, ಅದ್ರ ಬಗ್ಗೆ ಎಲ್ಲ ಆಗ್ರಹ ಮಾಡ್ಯಾರ.
ಯಾರೇ ಆಗ್ರಹ ಯಾವಾಗ ಮಾಡ್ಯಾರ, ಯಾವಾಗ ಮಾಡ್ಯಾರ? ಆಗ್ರಹ ಯಾವಾಗ ಆಗೈತಿ?
ಹಾಗೈತಿ, ನೀವು ವಿಷಯ ಹೇಳ್ಬೇಕಲ್ಲ.
ಆಗ್ರಹ ಯಾವಾಗ ಆಗೈತಿ?
ವಿಷಯ ಹೇಳಾರ ನೀವು ಮಾತಾಡ್ಕೇರಿ ಈ ತರ ಮಾಡಿದ್ರ ಅದು ಸರಿ.
ಯಾರು
ಅದ್ರ ಬಗ್ಗೆ ಎಲ್ಲರಿಗೂ ಕರುಣೆ ಇರ್ತೈತ ಅದ್ರ ಬಗ್ಗೆ.
ಇದ ಅಪವಿತ್ರ ಸರ್ಕಾರಕ್ಕೆ ಪವಿತ್ರ ಮಾಡಾಕತ್ತೀವಿ ಅಷ್ಟೇ.
ಪವಿತ್ರ ಮಾಡಾಕತ್ತೀವಿ ಅಷ್ಟೇ.
ಅಪವಿತ್ರ ಸರ್ಕಾರ ಐತಲ್ಲ, ಇದನ್ನ ಪವಿತ್ರ ಮಾಡಾಕತ್ತೀವಿ.
ಪವಿತ್ರ ಮಾಡಾಕತ್ತೀವಿ.
ನಿಮ್ ಶಾಸಕರು ಏನ್ ಮಾಡಾಕತ್ತಾರ? ಯಾರಿಗೆ ಎದ್ರ ಬಗ್ಗೆ ಏನ್ ಮಾತಾಡತ್ತಾರ?
ಈ ಪವಿತ್ರನ
ಇರ್ಲಿ ಇರ್ಲಿ ಇರ್ಲಿ, ನೀವು ಮಾಡೋದು ನನಗೂ ಗೊತ್ತಿರ್ತೈತಿ ಅದು. ಇರ್ಲಿ, ನಾನ್ ಮಾಡ್ಬಾರ್ದು ಅಂತ ಏನಾಕತ್ತಿಲ್ಲ ನಾ ನಿಮ್ಗ.
ಮಾಡಿದ್ ಏನ್ ಮಾಡಕತ್ತೀರಿ? ಪವಿತ್ರ ಮಾಡಕತ್ತೀರಿ, ಏನ್ ಮಾಡಕತ್ತೀರಿ?
ಹಂಗ ಇದು ಹಂಗ ಇದು ಹೊಲಸ ಅಂದಾಗ ಆಯ್ತು.
ಸಂಕ್ರಾಂತಿ ಐತಿ, ಸಂಕ್ರಾಂತಿ ದಿನ
ಹೊಲಸ್ ಅನ್ನಕತ್ತಿಲ್ಲ
ಇದು ನಿಮ್ಗೆ
ಪವಿತ್ರ ಮಾಡಕತ್ತೀವಿ
ಯಾರು, ಇಲ್ಲಿ ಯಾರು ಹೊಲಸ್ ಅನ್ನಕತ್ತಿಲ್ರಿ.
ಹೊಲಸ ಅಂದಾಗ ಆಯ್ತು ನಿಮ್ದು.
ಇದು ಹೊಲಸ್ ಅನ್ನಕತ್ತಿಲ್ಲ ಯಾರು
ಹಾ ಹಾ
ಮತ್ತೆ ಹೆಂಗ್ ಅನ್ನಕತ್ತೀರಿ? ಹೊಲಸ ಕಾಣಕತ್ತದ
ನಿಮ್ ಅಲ್ರಿ, ಹೊಲಸ್ ಅನ್ನಕತ್ತಿಲ್ಲ ಯಾರು. ನಿಮ್ ಬಾಯಿಲೆ ನೀವೇ ಹೇಳ್ಕೊಳಕತ್ತಿರ ಅದನ್ನ.
ನಿಮ್ ಕಾಣತ್ತಿದ್ದ ಅದೇ ಹೊಲಸ ಆತ, ನೀವು ಹೊಲಸ ಅಂದ್ರ ಆತೈತಿ.
ಏನು ತಪ್ಪ
ಯಾರು ಅಲ್ರಿ ಇದು
ಹಾ,
ಅಲ್ಲ, ತಪ್ಪು ನಾವೇನ್
ಹೆಂಡಿ ಪವಿತ್ರ ಅದು ನಮಗೂ ಗೊತ್ತೈತ ಅದನ್ನ.
ಅರ್ಧ ಪವಿತ್ರ ಆತೈತಿ.
ಮಾಡಕತ್ತೀವಿ?
ಮತ್ತೆ ಅದಕ್ಕ ಸಾರ್ಸಾಕತ್ತೀವಲ್ಲ ನಿಮ್ಮ ಪವಿತ್ರ ಇರುವ ನಿಮ್ ಸರ್ಕಾರ ಏನೈತಿ ಪವಿತ್ರ ಮಾಡ್ಲತ್ತೆ ಸಾರ್ಸಾಕತ್ತೀವಲ್ರಿ.
ಪವಿತ್ರ ಆಗಂದ್ರೆ ಸಾರ್ಸಾಕತ್ತೀವ್ರಿ. ಹೋಗದ ಎಲ್ಲ ಇದು ಮಾಡಕತ್ತೀವ್ರಿ ನೀವು.
ಅಧ್ಯಕ್ಷ ಬರಕ್ ಹೇಳ್ರಿ, ಮಾತಾಡ್ತೀನಿ.
ಶಾಸಕರು ಬಂದು ನಾವು ಮಾತಾಡ್ತ 2 ನಿಮಿಷ ನಮ್ಗೆ ಉತ್ತರ ಕೊಡ್ಬೇಕು ಅವರು. ಸರ, ಶಾಸಕರು ಬಂದು ನಮಗೆ ಬಂದು ಶಾಸಕರು ಬಂದು ಏನ್ ಮಾಡ್ಬೇಕು? ಸರ, ಅದಕ್ಕೆ ಮನೆಗೆ ಹೋಗಲ್ಲ, ಸರ್, ಅವ್ರ ಮನೆಗೆ ಹೋಗಲ್ಲ.
ಶಾಸಕರು ಸರ್ಕಾರಿ ಆಫೀಸ್ ಐತಿ ಅವ್ರು.
ಅವ್ರು ಹೇಳ್ತಾ ಇರೋದು ಇಲ್ಲಿಗೆ ಬರ್ಲಿ, ಶಾಸಕರು ಬಂದು ಮಾತಾಡಂತ ಹೇಳ್ರಿ.
ಅಲ್ಲಪ್ಪ, ಮನವಿ ಏನ್ ಕೊಡಾಕ ಒಬ್ಬರಿಬ್ರು ಬರ್ಬೇಕು ಆಕ್ಚುಲಿ.
ಒಬ್ಬೊಬ್ರು ಮನವಿ ಅಲ್ಲ, ಮನವಿ ಅಲ್ಲ, ಒಂದ್ 10 ಜನ ಮನೆ ನಾವೇನು ಅವ್ರೇನು ಸರ್ ಸರ್ ಕೂಗೋದಂದ್ರೆ ಹೇಳು. ಅಂದ್ರೆ ನ್ಯಾಯ ಆದಾಗ ನ್ಯಾಯ ಬೇಕಿಲ್ಲ, ಅನ್ಯಾಯ ಆದಾಗ ನ್ಯಾಯ ಬೇಕಿಲ್ಲ, ಅನ್ಯಾಯ ನ್ಯಾಯ ಕೇಳೋದು ಹೆಂಗ?
ಸರ್ಕಾರಕ್ಕೆ ಒತ್ತಾಯ ಮಾಡ್ಲಿಕ್ಕೆ ನಾವು ಇದು ಮಾಡಕತ್ತೀವಿ ಸರ್.
ನಾವು ಅವ್ರಿಗೆ ಏನೋ ಮಾಡೋದು, ನಾವೇನು ಅವ್ರ ಮನೆ ನುಗ್ಗಬೇಕಂತ ಹೋಗಿಲ್ಲ. ನಾವ್ ಹೇಳ್ತಾ ಇರೋದು, ಅವ್ರು ಬಂದು ನಾವೇನೊಂದ್ ನಾಲ್ಕು ಮಾತುಗಳು ಆಡಿದಾಗ ಈ ಘಟನೆ ನಡೆದಿರ್ತಕ್ಕಂಥ ಒಂದು ಪ್ರತಿಕ್ರಿಯೆ ಕೊಡ್ಲಿ ಸರ್.
ಖಾಸಗಿ ನಿವಾಸ ಯಾವ್ದು ಗೌರ್ಮೆಂಟ್ ನಿವಾಸ ಇದ್ರೆ ಮಾಡಕ್ಕೆ.